ನಮಸ್ಕಾರ. ಈಗಾಗಲೇ ಒಂದು ವಿಡಿಯೋ ಸಿಂಪಲ್ಲಾಗಿ ಡಯಾಬಿಟಿಸ್ ಸ್ಟೋರಿ ನೋಡಿದ್ರಿ. ಹಾಗೆ ಸಿಂಪಲ್ಲಾಗಿ ಬಿ ಪಿ ಸ್ಟೋರಿ ಹೇಳದೇ ಇದ್ರಾಗುತ್ತಾ? ಈಗ ಸಿಂಪಲ್ಲಾಗಿ I B P story ನೋಡೋಣವಾ? ಎಷ್ಟು ಸುಲಭ ಆಗುತ್ತೋ ಅಷ್ಟು ಸುಲಭ ತಿಳ್ಕೊಳ್ಳೋಣ. ಟಿಪ್ಸ್ ಥರ ತಿಳ್ಕೊಬಿಡ್ರಿ, ಆಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಇವಾಗ ನಿಮಗೆ ಟ್ಯಾಂಕ್ ಯಾವ ರೀತಿ ಮನೇಲಿ ಕೆಲಸ ಮಾಡುತ್ತೆ ಅಂತ ಗೊತ್ತು. ಮೇಲೊಂದು ಓವರ್ ಟ್ಯಾಂಕ್ ಇರುತ್ತೆ, ಕೆಳಗಡೆ ನೀರು ಸ್ಟೋರ್ ಮಾಡೋಕ್ಕೆ ಒಂದು ಟ್ಯಾಂಕು, ಮಧ್ಯೆ ಒಂದು ಮೋಟ್ರ್ ಇಟ್ಬಿಟ್ಟು ನಾವು ಮೇಲ್ಗಡೆಗೆ ನೀರು ಹೊಡಿತೀವಿ, ಪೈಪಲ್ಲಿ ಹೋಗುತ್ತೆ. ಇದೆಲ್ಲರಿಗೂ ಚೆನ್ನಾಗಿ ಗೊತ್ತು. ಇಲ್ಲ ಅದನ್ನು ನಮ್ಮ ಶರೀರ ಕಂಪೇರ್ ಮಾಡ್ಕೊಳ್ಳಿ. ಈಗ ನಿಮ್ಮ ಶರೀರದ ಮೂಲ ಮೂಲೆಗೆ ಆಲ್ರೆಡಿ ಹೋಗಿರೋ ರಕ್ತ ಅದು ನಿಮ್ಮ ಕೆಳಗಡೆ ಟ್ಯಾಂಕ್ ಥರ, ಅಲ್ಲಿಂದ ಬ್ಯಾಕ್ ಪ್ರೆಷರ್ ಕ್ರಿಯೇಟ್ ಆಗಿ ಮತ್ತೆ ನಮ್ಮ ಹಾರ್ಟ್ಗೆ ಬಂದು ಸೇರ್ಕೊಳ್ಳುತ್ತೆ. ಈಗ ಹಾರ್ಟ್ ಮತ್ತೆ ಓವರ್ ಟ್ಯಾಂಕಿಗೆ ಹೊಡಿಬೇಕು. ಹಾರ್ಟ್ ಇಲ್ಲಿ ಮೋಟ್ರ್ ಕೆಲಸ ಮಾಡುತ್ತೆ. ಈಗ ಹಾರ್ಟ್ ಪಂಪ್ ಪ್ರೆಷರ್ನ ಕ್ರಿಯೇಟ್ ಮಾಡಿ ಮೇಲ್ಗಡೆ ಟ್ಯಾಂಕಿಗೆ ನೀರನ್ನ ಯಾಕೆ ಕಳಿಸುತ್ತೋ ಪೈಪ್ಗಳ ಮುಖಾಂತರ, ಅದೇ ರೀತಿ ಮೋಟ್ರ್ ರೀತಿಯಲ್ಲಿಯೇ ಪ್ರೆಷರ್ ಕ್ರಿಯೇಟ್ ಮಾಡಿ ಮತ್ತೆ ಬ್ಲಡ್ಡನ್ನು ಕಳಿಸುತ್ತೆ ದೇಹದ ಎಲ್ಲ ಭಾಗಕ್ಕೂ ಮತ್ತೆ ಹೋಗೋ ಥರ. ಮತ್ತು ಅಲ್ಲಿಗೆ ಹೋಗಿದ್ದು ಬ್ಯಾಕ್ ಪ್ರೆಷರ್ ಕ್ರಿಯೇಟ್ ಆಗಿ ಮತ್ತೆ ವಾಪಸ್ ಬರುತ್ತೆ. ಮತ್ತು ಹಾರ್ಟಿಗೆ ಬಂದು ಇಲ್ಲಿ ಲಂಗ್ಸಿಂದ ಆಕ್ಸಿಜನ್ನ ಕಲೆಕ್ಟ್ ಮಾಡಿಕೊಂಡು, ಆಮೇಲೆ ಸಣ್ಣ ಕರಳಿಂದ ಗ್ಲೂಕೋಸ್ನ ಕಲೆಕ್ಟ್ ಮಾಡ್ಕೊಂಡು ಎಲ್ಲ ಥರದ ನ್ಯೂಟ್ರಿಷನ್ ಕಲೆಕ್ಟ್ ಮಾಡೋ ಒಂದು ಲಾರಿ ಥರ ಈಗ ಈ ಸರ್ಕ್ಯುಲೇಷನಲ್ಲಿ ಓಡಾಡ್ತಾ ಇರುತ್ತೆ. ಗೊತ್ತಾಯ್ತಲ್ಲ? ಈಗ ಎಲ್ಲ ಶರೀರದ ಎಲ್ಲ ಭಾಗಗಳಿಂದ ಮತ್ತೆ ಅಲ್ಲಿಂದ ಕಾರ್ಬನ್ ಡೈಆಕ್ಸೈಡ್ ವೇಸ್ಟೇಜ್ ಎಲ್ಲನೂ ಹೊತ್ಕೊಂಡು ಹಾರ್ಟಿಗೆ ಬರುತ್ತೆ. ಈ ಪೈಪ್ಗಳು ರಕ್ತನಾಳಗಳಾಯಿತು. ಈಗ ನೀರು ಅಂತ ಅಂದಮೇಲೆ ಅದು ಹಾರ್ಡ್ ವಾಟರ್ ಆಗಿದ್ರೆ ಏನಾಗುತ್ತೆ? ಕಟ್ಕೊಳ್ಳುತ್ತೆ ಪೈಪ್ಗಳ ಮಧ್ಯ. ಪೈಪ್ ಕಟ್ಕೊಂಡಾಗ ಏನಾಗುತ್ತೆ? ಪೈಪಿನ ಜಾಗ ಚಿಕ್ಕದಾಯಿತು. ಚಿಕ್ಕದಾಗದಾಗ ಏನಾಗುತ್ತೆ? ನೀರು ಜೋರಾಗಿ ಪ್ರೆಷರ್ ಜಾಸ್ತಿ ಆಗುತ್ತೆ. ಅದೇ ಹೈ ಪ್ರೆಷರ್. ಅದು ಇಲ್ಲಾಗೋದು ಅದೇ I B P ಈ ರೀತಿ ಆಗುತ್ತೆ. ಈಗ ರೈತರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಮೋಟ್ರ್ ಸ್ಟಾರ್ಟ್ ಮಾಡಿಬಿಟ್ಟು ಎಲ್ಲ ಕಡೆ ನೀವು ಬಂದ್ ಮಾಡಿದರೆ ನೀರು ಆಚೆ ಹೋಗದಿರೋ ಥರ ಪೈಪ್ಗಳೆಲ್ಲ ಅಲ್ಲೆಲ್ಲ ಒಡೆದೋಗುತ್ತೆ. ಇಲ್ಲೂ ಅದೇ ಥರ ಬಿ ಪಿನ ನೀವು ಮೇಂಟೈನ್ ಮಾಡದೇ ಇದ್ದರೆ ಅವು ಎಲ್ಲೆಲ್ಲಿ ಹೋಗಿರ್ತವೋ ಎಲ್ಲ ಕಡೆ ಸ್ಟಾಪ್ ಆಗಿ ಅಥವಾ ಬ್ಲಾಕ್ ಆಗೋದ್ರಿಂದ ಈ ಬ್ಲಡ್ ವೆಸಲ್ಸ್ ಯಾವ ಥರ ಇರುತ್ತೆ ಅಂದರೆ, ಫಸ್ಟು ದೊಡ್ಡ ಬ್ಲಡ್ ವೆಸಲ್ಸ್ ಇರುತ್ತೆ, ದೊಡ್ಡ ಪೈಪು. ಆಮೇಲೆ ಅಲ್ಲಿಂದ ಸಣ್ಣ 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 ಪೈಪ್ಗಳು ಎಲ್ಲ ಕಡೆಗೂ ಸಪ್ಲೈ ಆಗುತ್ತೆ. ಈಗ ಒಂದು ಮರದ ಬುಡ ದೊಡ್ಡದು ಅಂತ ತಿಳ್ಕೊಳ್ಳಿ, ಮರದ ಬ್ರಾಂಚ್ಗಳ ಬ್ರಾಂಚ್ಗಳಾಗಿ ಸಣ್ಣ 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 ಸಣ್ಣದಾಗಿ ಎಲ್ಲವರೆಗೂ ಹೋಗಿರುತ್ತಲ್ಲ, ಅದೇ ರೀತಿ ರಕ್ತನಾಳಗಳಿರುತ್ತೆ. ದೊಡ್ಡ ನಾಳದಲ್ಲೇನೋ ಸುಲಭ ರಕ್ತ ಹೋಗ್ಬಿಡುತ್ತೆ ಕಡಿಮೆ ಪ್ರೆಷರಲ್ಲಿ. ಅದೇ ಪ್ರೆಷರಲ್ಲಿ ಮತ್ತೆ ಸಣ್ಣ ರಕ್ತನಾಳಗಳ ಒಳಗಡೆ ನುಗ್ಗೋದ್ರಿಂದ, ಅಂದರೆ ಈಗ ಕಣ್ಣಿಗೆ ಒಳಗಡೆ ಹೋಗೋದು ಸಣ್ಣ ರಕ್ತನಾಳಗಳು, ಕಿಡ್ನಿ ಒಳಗಡೆ ಹೋಗೋದು ಸಣ್ಣ ರಕ್ತನಾಳಗಳು, ಹಾರ್ಟ್ ಒಳಗಡೆ ಹೋಗೋದು ಸಣ್ಣ ರಕ್ತನಾಳಗಳು, ಬ್ರೈನ್ ಒಳಗಡೆ ಹೋಗೋದು ಸಣ್ಣ ರಕ್ತನಾಳಗಳು. ಇದೇ ದೊಡ್ಡ ರಕ್ತನಾಳಗಳ ಹೊರಟ ಪ್ರೆಷರು ಅಲ್ಲೂ ಅದೇ ಪ್ರೆಷರ್ ನುಗ್ಗೋದ್ರಿಂದ ಏನಾಗುತ್ತೆ, ಇಲ್ಲೇ ನೀವು ಹೊಲದಲ್ಲಿ ಈ ಪೈಪ್ಗಳು ಹೇಗೆ ಒಡ್ಕೊಂಡು ಬ್ಲಾಸ್ಟ್ ಆಗಿ ಅಲ್ಲಿ ನೀರು ಪೋಲಾಗುತ್ತೋ ಅದೇ ಥರ ಇಲ್ಲೂ ಒಡ್ಕೊಳ್ಳೋದ್ರಿಂದ ಬ್ಲಡ್ ಅಲ್ಲೇ ಪೋಲಾಗುತ್ತೆ ಸೈಡ್ಗೆ, ಇಂಟರ್ನಲ್ ಬ್ಲೀಡಿಂಗ್ ಅಂತ ಆಗುತ್ತೆ. ಆವಾಗ ಸೇರ್ಬೇಕಾದ ಜಾಗಕ್ಕೆ ರಕ್ತ ಸೇರ್ದಾನೆ ಅಲ್ಲಿ ಗ್ಲೂಕೋಸು ಆಕ್ಸಿಜನ್ ಸಿಗ್ದಾನೆ ಅಲ್ಲಿ ಕೆಲಸ ನಿಂತೋಗುತ್ತೆ. ಕಣ್ಣಲ್ಲಾದರೆ ಕಣ್ಣು ಕಾಣಿಸ್ದಂಗೆ ಆಗುತ್ತೆ, ಬ್ರೈನಲ್ಲಾದರೆ ಲಕ್ಕು ಅಥವಾ ಸ್ಟ್ರೋಕ್ ಹೊಡೆಯುತ್ತೆ, ಅದೇ ಹಾರ್ಟಲ್ಲಾದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಕಿಡ್ನಿಲಾದರೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಲಿವರ್ಗಾದರೆ ಲಿವರ್ ಫೇಲ್ಯೂರ್ ಆಗುತ್ತೆ. ನೋಡಿ, ಸಿಂಪಲ್ಲಾಗಿ ನೀವು ಬಿ ಪಿ ಮೇಂಟೈನ್ ಮಾಡದೇ ಇದ್ದರೆ ಏನೆಲ್ಲ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ. ಡಯಾಬಿಟಿಸಲ್ಲೂ ಕೂಡ ಇದೇ ಥರ ಆಗುತ್ತೆ. ಬಿ ಪಿ ನೀವು ಮೇಂಟೈನ್ ಮಾಡದೇ ಇದ್ದರೆ ಇದೇ ರೀತಿ ಆಗುತ್ತೆ. ಈಗ ಏನೇನು ಮಾಡ್ಬೇಕು ನೀವು? ಈಗ ಪೈಪಲ್ಲಿ ಕಟ್ಕೊಂಡ್ಬಿಟ್ಟಿದೆ, ಪೈಪನ್ನ ಕ್ಲೀನ್ ಮಾಡಬೇಕು ಅಂತಂದರೆ ಅಲ್ಲಿ ಇಲ್ಲಿ ಏನಾಗುತ್ತೆ, ಇಲ್ಲಿ ಹಾರ್ಡ್ ವಾಟ್ರ್ ಯಾಕೆ ಕಟ್ಕೊಳ್ಳುತ್ತೆ ಬಿಳಿ ಬಿಳಿಯಾಗಿ, ಇಲ್ಲಿ ಕಟ್ಕೊಳ್ಳೋದು ಕೊಲೆಸ್ಟ್ರಾಲು ಅಂದರೆ ಫ್ಯಾಟು. ಅದಕ್ಕೆ ನೀವು ಫ್ಯಾಟ್ ಕಡಿಮೆ ಇರುವಂಥ ಆಹಾರಗಳನ್ನ ಸೇವಿಸಬೇಕು. ಸ್ವೀಟು ಕೂಡ ಕಡಿಮೆ ಇರಬೇಕು. ಯಾಕೆಂತಂದರೆ ಸ್ವೀಟು ಗ್ಲೈಕೋಜನ್ ಆಗಿ ಫ್ಯಾಟ್ ಥರ ರೂಪದಲ್ಲಿ ನಮ್ಮ ಬಾಡಿನಲ್ಲಿ ಸ್ಟೋರ್ ಆಗುತ್ತೆ ಅಂತ ಹೇಳಿದ್ದೀನಿ. ನೀವೆರಡು ಕಡಿಮೆ ಮಾಡ್ಕೊಂಡು ಸೇರಿದ್ರೆ ಒಳಗಡೆ ಹೋಗೋದು ಕಡಿಮೆ ಆಯಿತು, ಈ ರೀತಿ ಆಗೋದು ಕಡಿಮೆ ಆಗುತ್ತೆ. ಆಮೇಲೆ ನೀವು ಅವಾಗವಾಗ L D L H D L ರೇಷಿಯೋನ check ಮಾಡಿಸ್ಕೋಬೇಕು. ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಅಂತಾರೆ ಇದಕ್ಕೆ. ಎಲ್ ಡಿ ಎಲ್ ಅಂತಂದರೆ ಕೆಟ್ಟ ಫ್ಯಾಟು, ಎಚ್ ಡಿ ಎಲ್ ಅಂದರೆ ಒಳ್ಳೆ ಫ್ಯಾಟು. ಇದು ರೇಷಿಯೋ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಎಲ್ ಡಿ ಎಲ್ ಜಾಸ್ತಿ ಆದರೆ ಎಚ್ ಡಿ ಎಲ್ ಕಡಿಮೆ ಆಗುತ್ತೆ, ಎಚ್ ಡಿ ಎಲ್ ಜಾಸ್ತಿ ಆದರೆ ಎಲ್ ಡಿ ಎಲ್ ಕಡಿಮೆ ಆಗುತ್ತೆ. ಅಂದರೆ ನೀವು ಗುಡ್ ಫ್ಯಾಟ್ ತೊಗೊಂಡಾಗ ಬ್ಯಾಡ್ ಫ್ಯಾಟ್ ಕಡಿಮೆ ಆಯಿತು, ಬ್ಯಾಡ್ ಫ್ಯಾಟ್ ಕಡಿಮೆ ಆದಾಗ ಗುಡ್ ಫ್ಯಾಟ್ ಕಡಿಮೆ ಆಯಿತು. ಅದಕ್ಕೆ ನೀವು ಜಾಸ್ತಿ ಗುಡ್ ಫ್ಯಾಟ್ನ ತೊಗೊಂಡ್ರೆ ಕೆಟ್ಟ ಫ್ಯಾಟ್ ಕಡಿಮೆ ಆಗುತ್ತೆ. ಈ ರೀತಿ ರಕ್ತನಾಳಗಳ ಮಧ್ಯೆ ಸೇರ್ಕೊಳ್ಳೋದು ಕಡಿಮೆ ಆಗಿ ನಿಮಗೆ ಬಿ ಪಿ ಕಡಿಮೆ ಆಗುತ್ತೆ. ಈಗ ಆಲ್ರೆಡಿ ಕಟ್ಕೋತಾ ಇದೆ ಅಂತ ಅಂದರೆ ನೀವು ಅದನ್ನು ಬರ್ನ್ ಮಾಡಬೇಕು. ಸೇಮ್ ಡಯಾಬಿಟಿಸಲ್ಲಿ ಶುಗರ್ನ ಬರ್ನ್ ಮಾಡ್ತೀರಾ, ಇಲ್ಲಿ ಫ್ಯಾಟ್ನ ಬರ್ನ್ ಮಾಡ್ತೀರಾ. ಅದಕ್ಕೆ ನಿಮಗೆ ವ್ಯಾಯಾಮ ಕಡ್ಡಾಯ. ಒಂದು ಫುಡ್ಡಿಂದ ಒಳಗಡೆ ಹೋಗೋದನ್ನ ತಡೆದ್ರಿ, ಇಲ್ಲಿ ಆಲ್ರೆಡಿ ಇರೋ ಡಿಪಾಸಿಟ್ ಆಗಿರೋ ಫ್ಯಾಟ್ನ ನೀವು ಎಕ್ಸಸೈಸ್ ಮಾಡಿ ಬರ್ನ್ ಮಾಡಿದ್ರಿ, ಅಲ್ಲಿಗೆ ಬಿ ಪಿ ನಿಮಗೆ ನಾರ್ಮಲ್ ಲೆವೆಲಿಗೆ ಬಂತು, ಪ್ರೆಷರ್ ಕಡಿಮೆ ಆಯಿತು. ಇನ್ನು ವಯಸ್ಸಿನ ಮುಖಾಂತರ ಈ ರಕ್ತನಾಳಗಳು ತನ್ನಷ್ಟಕ್ಕೆ ತಾನೇ ಕಿರಿದಾಗ್ತವೆ. ಯಾಕೆ ಅಂದರೆ ರಕ್ತನಾಳಗಳು ದಪ್ಪ ಆಗ್ತವೆ. ಇದಕ್ಕೆಲ್ಲ ಏನು ಮಾಡೋಕ್ಕಾಗಲ್ಲ, ಸ ನಾವು ಪ್ರಕೃತಿ ಮುಂದೆ ತಲೆ ಬಾಗಬೇಕಾಗತ್ತೆ. ನಾವು ಆದಷ್ಟು ಇದನ್ನು ನಾವು ಆರೋಗ್ಯ ಮೇಂಟೈನ್ ಮಾಡೋದ್ರಿಂದ ಮುಂದಕ್ಕೆ ಹೋಗೋ ಥರ ಮಾಡ್ಬೋದು. ಈಗ ಟ್ರೀಟ್ಮೆಂಟ್ ಏನು? ಈಗ ನ್ಯಾಚುರಲ್ ನೀವೇನು ಟ್ರೀಟ್ಮೆಂಟ್ ಮಾಡೋದಂತ ಗೊತ್ತಾಯಿತು. ಫುಡ್ಡು ನಿಮಗೆ ಮೇಂಟೈನ್ ಮಾಡೋದು, ಇಲ್ಲ ಆಲ್ರೆಡಿ ಒಳಗಡೆ ಹೋಗಿರೋ ಫ್ಯಾಟ್ನ ಕರಗಿಸಿ ಎಕ್ಸಸೈಸ್ ಮಾಡಿ ಮೇಂಟೈನ್ ಮಾಡ್ಕೊಳ್ಳೋದು. ಇದು ಎರಡನ್ನೂ ಮಾಡಲಿಲ್ಲ ಅಂತಂದರೆ ನೀವು ಮಾತ್ರೆಗಳಿಗೆ ಹೋಗ್ಬೇಕಾಗತ್ತೆ. ಅವಾಗ ಮಾತ್ರೆಗಳು ಏನು ಯಾವ ಥರ ಕೆಲಸ ಮಾಡ್ತವೆ? ಈಗ ಮೊದಲನೇದು, ನಿಮ್ಮ ಶರೀರದಲ್ಲಿ ಉಪ್ಪಿನಂಶ ಜಾಸ್ತಿಯಾಗಿ ಬಿ ಪಿ ಜಾಸ್ತಿ ಆಗಿರುತ್ತೆ, ಉಪ್ಪನ್ನ ಹೊರಗಡೆ ಹೋಗೋ ಥರ ಮಾತ್ರೆಗಳಿರುತ್ತೆ. ಎರಡನೇದು, ಅಡ್ರಿನಲಿನ್ ಗ್ಲ್ಯಾಂಡ್ ಅಂತ ಹೇಳಿ ನಮ್ಮ ಕಿಡ್ನಿ ಹತ್ರ ಇರ್ತವೆ, ಅವು ಈ ಬಿ ಪಿನ ಜಾಸ್ತಿ ಮಾಡ್ತವೆ. ಅಂದರೆ ಈ ಬ್ಲಡ್ ವೆಸಲ್ಸ್ನ ಚಿಕ್ಕದು ಮಾಡೋದು ಅವುಗಳ ಕೆಲಸ, ಬಿ ಪಿ ಜಾಸ್ತಿ ಆಗಲಿ ಅಂತೇಳಿ ಆ ಅಡ್ರಿನಲಿನ್ನ ಬ್ಲಾಕ್ ಮಾಡೋದು, ಜಾಸ್ತಿ ಅಡ್ರಿನಲಿನ್ ಬರ್ದೇ ಇರೋ ಥರ ಮಾಡಿ ಆ ಕೆಲಸನ ಸ್ಟಾಪ್ ಮಾಡೋದು. ಬಿ ಪಿ ಜಾಸ್ತಿ ಆದಾಗ ಹಾರ್ಟ್ ರೇಟ್ ಹೆಚ್ಚು ಕಡಿಮೆ ಆಗೋದ್ರಿಂದ ಹಾರ್ಟ್ ರೇಟ್ನ ನಾರ್ಮಲ್ ಆಗೋ ರೀತಿ ಬ್ರೈನ್ಗೆ ಸಂದೇಶ ಕಳಿಸಿ ಬ್ರೈನ್ ಅವುಗಳಿಗೆ ಸಂದೇಶ ಕಳಿಸೋ ಥರ ಮಾತ್ರೆಗಳು. ಆಮೇಲೆ ಈ ರೀತಿ ಬಿ ಪಿ ಜಾಸ್ತಿ ಮಾಡೋದಕ್ಕೆ, ಕಡಿಮೆ ಆಗೋದಕ್ಕೆ ಕ್ಯಾಲ್ಶಿಯಂ ಕಾರಣ ಆಗಿರುತ್ತೆ. ಈ ಕ್ಯಾಲ್ಶಿಯಂನ ಬ್ಲಾಕ್ ಮಾಡೋದು, ಈ ಕ್ಯಾಲ್ಶಿಯಂ ಚಾನಲ್ ಬ್ಲಾಕರ್ಸ್ ಅಂತಾನೆ ಅದಕ್ಕೆ ಹೆಸರು. ಇನ್ನೊಂದು ಕಡೆ ಬೀಟಾ ಬ್ಲಾಕರ್ಸ್ ಅಂತ ಬರುತ್ತೆ. ಈ ರೀತಿ ಇರುತ್ತೆ. ಆಮೇಲೆ ಸೋಡಿಯಂ ಹೊರಗಡೆ ಹೋಗೋದಕ್ಕೆ ಡಯೂರೆಟಿಕ್ಸ್ ಅಂತ ಗ್ರೂಪ್ ಬರುತ್ತೆ. ಈಗ ನೀವು ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳೋದ್ರಿಂದ ಬಿ ಪಿ ಜಾಸ್ತಿ ಆಗುತ್ತೆ. ಎಲ್ಲರೂ ಹೇಳ್ತಾ ಇರ್ತಾರೆ, ನನಗೆ ಬಿ ಪಿ ಇದೆ ನೋಡು, ಸರಿಯಾಗಿ ಸಿಟ್ಟು ಬಂದ್ಬಿಡುತ್ತೆ ಈಗ, ನನ್ನ ಕೆಣಕ್ ಬೇಡ ಅಂತ. ಬಿ ಪಿ ಇದ್ದವ್ರಿಗೆ ಸಿಟ್ಟು ಬರಲ್ಲ, ಸಿಟ್ಟು ಬಂದಾಗ ಬಿ ಪಿ ಜಾಸ್ತಿ ಆಗುತ್ತೆ. ಅದರಿಂದ ಸಿಟ್ಟು ಮಾಡ್ಕೊಳ್ಳೋದ್ರಲ್ಲಿ ಮನಸ್ಸನ್ನು ಶಾಂತವಾಗಿ ಇಟ್ಕೋಬೇಕು. ಈಗ ಆಹಾರ ಕ್ರಮ ನಿಮಗೆ ಗೊತ್ತು, ಫ್ಯಾಟು ಸ್ವೀಟು ಇರೋ ಕಡಿಮೆ ಆಹಾರ ತೊಗೊಳ್ಳೋದು. ಅದಕ್ಕೆ ನೀವು ಹುಡ್ಕೊಂಡು ಕುತ್ಕೋಬೇಕಾಗಿಲ್ಲ, ನಿಮ್ಮ ಅನುಭವದಿಂದ ನಿಮಗೆ ಗೊತ್ತಿರುತ್ತೆ. ಮತ್ತು ಬಿ ಪಿಗೆ ಕಡಿಮೆ ಆಗುವ ಟಾಪ್ ಟೆನ್ ಆಹಾರಗಳು ಈ ರೀತಿ ಎಲ್ಲ ಯಾಕೆ ಬೇಕು ನಿಮಗೆ? ಬಿ ಪಿಯನ್ನು ಕಡಿಮೆ ಮಾಡುವ ಟಾಪ್ ಟೆನ್ ವ್ಯಾಯಾಮಗಳು, ಯಾವುದಾದ್ರೂ ವ್ಯಾಯಾಮ ಮಾಡಿ, ಟಾಪ್ ಟೆನ್ ಟಾಪ್ ನೈನ್ ನಮ್ಗೆ ಯಾಕೆ ಬೇಕು? ಟಾಪ್ ಟೆನ್ ಔಷಧಿಗಳು, ಮನೆ ಮದ್ದುಗಳು, ಮನೆ ಮದ್ದುಗಳು ಆಹಾರದ ಗ್ರೂಪಿಗೆ ಬಂತು, ಮೆಡಿಸಿನ್ ಲೆಕ್ಕಕ್ಕೆ ಬರೋದೇ ಇಲ್ಲ. ಅದರಿಂದ ಟಾಪ್ ಟೆನ್ ಆಹಾರಗಳಂತ ನಾವೇ ಯಾಕೆ ಹುಡ್ಕೊಂಡು ಕುತ್ಕೋಬೇಕು ಅಲ್ವಾ? ಇವೆಲ್ಲ ಯಾವುದು ಬೇಕಾಗಿಲ್ಲ. ಈ ಬಿ ಪಿ ಏನು ಅಂತ ನಿಮ್ಗೆ ಅರ್ಥ ಆಯಿತು, ಇದ್ರ ಪ್ರಕಾರ ನೀವು ಮೇಂಟೈನ್ ಮಾಡಿ. ಇದೇ ಸಿಂಪಲ್ಲಾಗಿ ಬಿ ಪಿ ಸ್ಟೋರಿ ಗೊತ್ತಾಯ್ತಾ? ಇನ್ನೂ ಏನು ಸಿಂಪಲ್ಲಾಗಿ ಹೇಳ್ಬೇಕಾ?